ನೀನು ಮಾತಾಡೆ.
ನಮ್ಮ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಎಲ್ಲ ಮುಖಂಡರೊಂದಿಗೆ ಅದ್ದೂರಿಯಾಗಿ ಆಚರಿಸಲು ಡಿ.ಕೆ. ಶಿವಕುಮಾರ್ ಕರ್ನಾಟಕ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರು, ಉಪಮುಖ್ಯಮಂತ್ರಿಗಳಾದ ಡಿ.ಕೆ. ಶಿವಕುಮಾರ್ ಅವರ ಸೂಚನೆ ಮೇರೆಗೆ ಆಚರಿಸಲು ನಿರ್ಧರಿಸಲಾಗಿ ಈ ಒಂದು ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಹೂಬಾಗ್ ಶ್ರೀನಿವಾಸಣ್ಣವರಿಗೆ ಹಾರ್ದಿಕ ಶುಭಾಶಯಗಳು. ಹಾಗೆ ನಮ್ಮ ಸ್ವಾಗತ. ಹಾಗೆ ನಮ್ಮ ಜಿಲ್ಲಾ SC ವಿಭಾಗದ ಅಧ್ಯಕ್ಷರಾದ ಜಯದೇವ್ ಅವರಿಗೆ ಹಾರ್ದಿಕ ಶುಭಾಶಯಗಳು. ಹಾಗೆಯೇ ನಮಗೆ ನವೀನ್ ಯೂತ್ ಲೀಡರು ನವೀನ್ ಅವರು ಬಂದಿದ್ದಾರೆ, ಅವ್ರಿಗೂ ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಮ್ಮ ಸಜ್ಜಾದ್ ಅವರು ಬಂದಿದ್ದಾರೆ, ಅವ್ರಿಗೂ ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಮ್ಮ ವೆಂಕಟೇಶ್ ನಾಯ್ಕ ಅವರು
ಹಿಂಗೆ ಹೇಳಿ ಹೋಗು.
ನಮ್ಮ ಆಳಿ ಇದ್ದಂಗೆ ಇಕ್ಬಾಲ್ ಸಾಹೇಬರು ಮೈನಾರಿಟಿ ಅವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಮ್ಮ ಮುಖಂಡರಾದ ಕೃಷ್ಣೇಗೌಡರು ಇವತ್ತು ಐಕಾನ್, ಇವತ್ತು ವಾಯ್ಸ್ ಮಾಡ್ಬೇಕಂದ್ರೆ ಕೃಷ್ಣೇಗೌಡ್ರೆ, ನಮ್ಮ ಕೃಷ್ಣೇಗೌಡರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೀವಿ. ನಮ್ಮ ಗಾರೆ ಮುನಿಯಪ್ಪನವರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೀವಿ. ನಮ್ಮ ಸ್ನೇಹಿತರು ಪ್ರತಿಯೊಂದಕ್ಕೂ ನಾನು ಇದ್ದೀನಿ ಅಂತ ಹೇಳ್ತಾರೆ, ಕಾರ್ಯಜಾನು ಅವ್ರು ಬಂದಿದ್ದಾರೆ, ಅವ್ರಿಗೂ ಸ್ವಾಗತ ಕೋರ್ತಾ ಇದ್ದೀವಿ.
ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ನಮ್ಮ ಪಕ್ಷದ ಕಚೇರಿಯಲ್ಲಿ ನಾಗರಾಜ್ ಗೌಡರು ಮತ್ತು ಅವರ ಎಲ್ಲ ಮಿತ್ರ ಸೇರಿ, ಕೃಷ್ಣೇಗೌಡರು ಮತ್ತಿನ್ನಿತರ ನಾಯಕರೆಲ್ಲ ಸೇರಿ ಪಕ್ಷದ ಕಚೇರಿಯಲ್ಲಿ ಆಚರಿಸ್ತಾ ಇರ್ತಕ್ಕಂಥದ್ದು ಪ್ರತಿ ವರ್ಷದಂತೆ ಎಲ್ಲರಿಗೂ ಸಂತೋಷವನ್ನು ತಂದಿರ್ತಕ್ಕಂಥ ವಿಚಾರ. ಕೆಂಪೇಗೌಡರ ಬಗ್ಗೆ ಇಡೀ ಪ್ರಪಂಚ ಅವರ ಪರಿಚಯ ಇದೆ. ಊರು ಕಟ್ಟೋದು ಎಷ್ಟು ಕಷ್ಟ, ಆದರೆ ಬೆಂಗಳೂರು ನಗರವನ್ನು ಕಟ್ಟಿ ಬೆಂಗಳೂರನ್ನೊಂದು ಪ್ರಾಂತೀಯ ಪ್ರದೇಶವಾಗಿ ಆಳಿ 500 ವರ್ಷಗಳ ಹಿಂದೆ ದೊಡ್ಡ ಪ್ರಖ್ಯಾತಿಯನ್ನು ಪಡೆದಿರ್ತಕ್ಕಂಥ ಕೆಂಪೇಗೌಡರು ಅವರು ಇಡೀ ಪ್ರಪಂಚದ ಉದ್ದಗಲೂ ಕೂಡ ಬೆಂಗಳೂರು ನಿರ್ಮಾತೃ ಅಂತಕ್ಕಂಥ ಒಂದು ಹೆಸರಿಗೆ ಪಾತ್ರರಾಗಿದ್ದಾರೆ. ಪಕ್ಷಾತೀತವಾಗಿ ಬೆಂಗಳೂರನ್ನು ಜಾತ್ಯತೀತವಾಗಿ ಅಂದಿನ ಕಾಲಕ್ಕೆ ಬಹಳ ಇಂಜಿನಿಯರ್ಗಳೇ ಇದ್ದಂಥ ಕಾಲದಲ್ಲಿ ಬೆಂಗಳೂರನ್ನು ಒಂದು ಸುಂದರ ನಗರವಾಗಿ ಹಸಿರು ನಗರವಾಗಿ ನಿರ್ಮಾಣ ಮಾಡಿದಂಥ ಒಬ್ಬ ಮಹನೀಯರು. ಆ ಒಂದು ಹೆಸರಿನಲ್ಲಿ ಯಾವ ಶಕ್ತಿ ಇದೆಯೋ ಗೊತ್ತಿಲ್ಲ. ಬೆಂಗಳೂರು ಇವತ್ತು ಪ್ರಪಂಚದ ಭೂಪಟ ತೆಗೆದರೆ ಎಲ್ಲ ಮುಂದುವರೆದ ದೇಶಗಳಲ್ಲಿ ಬೆಂಗಳೂರು ನಗರ ಐಕಾನ್ ಸಿಟಿ. ಇವತ್ತು ಏನು ಇದು ಔದ್ಯೋಗಿಕರಣದಲ್ಲಿ ಬೆಂಗಳೂರು ನಗರ ಇಡೀ ಪ್ರಪಂಚಕ್ಕೆ ಪರಿಚಯ ಆಗಿರ್ತಕ್ಕಂಥ ರೀತಿಯಲ್ಲಿ ಬೆಂಗಳೂರು ನಗರ ಇದ್ದಾರೆ. ಈಗ ಪಕ್ಷದ ವತಿಯಿಂದ ಮತ್ತು ಕಾಂಗ್ರೆಸ್ ಸರ್ಕಾರದ ವತಿಯಿಂದ ನಮ್ಮ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯವರು, ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರು ಮತ್ತು ನಮ್ಮ ನಾಯಕರಾದಂಥ ಕೆ.ಎಚ್. ಮುನಿಯಪ್ಪನವರ ನೇತೃತ್ವದಲ್ಲಿ ಬೆಂಗಳೂರಲ್ಲಿ ಅದ್ಧೂರಿಯಾಗಿ ಅವರು ನಿರ್ಮಾಣ ಮಾಡಿದಂಥ 7 ಮುಖ್ಯ ದ್ವಾರಗಳ ಮೂಲಕ ಜ್ಯೋತಿಯನ್ನು ತಂದು ಬಾಬು ಜಗಜೀವನ್ ರಾಮ್ ಅವರ ಒಂದು ಭವನದಲ್ಲಿ ಸಭೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು ಕರ್ನಾಟಕ ಜನತೆಗೆ ತಂದಿರತಕ್ಕಂಥ ಗೌರವ. ಎಲ್ಲರ ಶಕ್ತಿಯಾಗಿ ಕೆಂಪೇಗೌಡರು ನಿರ್ಮಾಣಗೊಂಡಿದ್ದಾರೆ. ಅವರು ಬೆಂಗಳೂರು ನಗರದ ನಿರ್ಮಾತರು, ನಮ್ಮೆಲ್ಲರ ಆಶಾಕಿರಣ. ಹಾಗಾಗಿ ಅವರ ಜಯಂತಿಯಲ್ಲಿ ಅಂಥವರು ಮತ್ತೊಮ್ಮೆ ಹುಟ್ಟಿ ಬರಲಿ ಅನ್ನೋ ಒಂದು ಆಶಯದಿಂದ ನಾವೆಲ್ಲರೂ ಕೂಡ ಈ ಸಂತೋಷವನ್ನು ಆಚರಿಸ್ತಕ್ಕಂಥದ್ದು. ಇಲ್ಲಿ ಆಗಮಿಸಿ ಈ ಕಾರ್ಯಕ್ರಮಕ್ಕೆ ಪಾತ್ರರಾಗಿರ್ತಕ್ಕಂಥ ಎಲ್ಲರೂ ಕೂಡ ನನ್ನ ನಮಸ್ಕಾರಗಳು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಆಧರಿಸಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಮಾಡ್ತಾ ಇದ್ದೀವಿ. ಈ ಒಂದು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು ಹಾಗೂ ಕೆಪಿಸಿಸಿ ಅಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ ಅವರ ಪ್ರತಿ ಜಿಲ್ಲೆಯಲ್ಲೂ, ಪ್ರತಿ ತಾಲೂಕು ಮಟ್ಟದಲ್ಲೂ, ಪ್ರತಿ ವಿಧಾನಸಭಾ ಮಟ್ಟದಲ್ಲೂ, ಪ್ರತಿ ಲೋಕಸಭಾ ಮಟ್ಟದಲ್ಲೂ ಕೂಡ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ನಡೀಲಿ ಅಂತ. ಬರೀ ಕೆಂಪೇಗೌಡರ ಕಾರ್ಯಕ್ರಮಗಳೇ ಅಲ್ಲ, ಕಾಂಗ್ರೆಸ್ನಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಣ್ಗಳ ಸೆಳೆಯುವ ನೋಟ ಅಂತ ಸರ್ವ ಜನಾಂಗವನ್ನು, ಸರ್ವ ಧರ್ಮಗಳನ್ನು, ಸರ್ವ ಸಮ್ಮೇಳನಗಳನ್ನು ಮಾಡೋದ್ರ ಮುಖಾಂತರ ಸರ್ವರಿಗೂ ಒಂದು ಒಳ್ಳೆಯ ಮಳೆ ಬರಲಿ, ಬೆಳೆ ಆಗಲಿ, ಆರೋಗ್ಯ, ನೆಮ್ಮದಿ, ಆರೋಗ್ಯ ಎಲ್ಲ ಕೂಡ ಕೊಡ್ಲಿ ಆ ದೇವರು ಅಂತ ಪ್ರಾರ್ಥಿಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಎರಡು ಮಾತಾಡೋದಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತು ಮುಗಿಸ್ತಾ ಇದ್ದೀನಿ.
ಎಲ್ಲ ಜನಾಂಗಗಳಿಗೂ ಅನ್ವಯಿಸಿದಂತ ಮನುಷ್ಯ ಈಯಪ್ಪ ಕೆಂಪೇಗೌಡರು. ಒಳ್ಳೆ ಬೆಂಗಳೂರು ಇವತ್ತು ಬೆಳಿಬೇಕಾದ್ರೆ ಕಾರಣ ಫೌಂಡರ್ ಅಂತ ಹೇಳ್ಬೋದು ಈ ಮನುಷ್ಯ. ಈ ಮನುಷ್ಯ ಬೆಂಗಳೂರಿಗೆ ಒಳ್ಳೆ ಹೆಸರಿಕ್ಕಿ ಒಳ್ಳೆ ರೀತಿಯಲ್ಲಿ ಡೆವಲಪ್ಮೆಂಟ್ ಮಾಡೋದಕ್ಕೆ ಮಾರ್ಗ ಮಾಡಿಕೊಟ್ಟಿದ್ದಾರೆ. ಇವತ್ತು ಬೆಂಗಳೂರು ಇಡೀ ಇಡೀ ವಿಶ್ವದಲ್ಲೇ ಒಂದು ದೊಡ್ಡ ನಗರ ಅಂತ ಎಲ್ಲರ ಗಮನ ಬೆಂಗಳೂರು ಮೇಲೆ ಇದೆ. ಈ ರೀತಿ ಇರೋದಕ್ಕೆ ಕಾರಣಗಳಾದಂತ ನಮ್ಮ ಕೆಂಪೇಗೌಡರು ಒಳ್ಳೆ ಮಾರ್ಗವನ್ನು ಮಾಡಿಕೊಟ್ಟಿದ್ದಾರೆ. ಬೆಂಗಳೂರಿಗೆ ಇವತ್ತು ಒಳ್ಳೆ ಸಿಟಿ ಆಗಿದೆ. ಆ ಒಳ್ಳೆ ರೀತಿಯಲ್ಲಿ ಜನರು ಇದ್ದಾರೆ. ಎಲ್ರಿಗೂ ಇದೊಂದು ಮಾರ್ಗದರ್ಶನ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೆ ನಮಸ್ಕಾರ. ಇವತ್ತು ಬಹಳ ಖುಷಿ ಆಗ್ತಾ ಇದೆ. ನಮ್ಮ ಫ್ರೀಡಂ ಫೈಟರ್ ಕೆಂಪೇಗೌಡರದ್ದು ಇವತ್ತು 516ನೇ ಜನ್ಮದಿನ ಆಚರಿಸ್ತಾ ಇದ್ದೀವಿ ನಾವು. ಅವರು ಏನು ಮಾರ್ಗದರ್ಶನ ತೋರಿಸಿದ್ದಾರೆ ನಮ್ಮ ಕರ್ನಾಟಕ ರಾಜ್ಯಕ್ಕೆ, ಅದ್ರ ಮೇಲೆ ನಾವೆಲ್ಲ ಹೋಗ್ಬೇಕು. ಯಾಕಂದ್ರೆ ನಾವೆಲ್ಲ ಈ ಕರ್ನಾಟಕ ರಾಜ್ಯದಲ್ಲಿ ಹಿಂದೂ ಮುಸ್ಲಿಮ್ಸ್ ಎಲ್ಲ ಸೇರಿ ಒಂದು ಬ್ರದರ್ ಆಗಿ ಇದ್ದೀವಿ ನಾವೆಲ್ಲ ಸೇರಿ. ಅವರು ಒಂದು ಸೆಕ್ಯುಲರ್ ಲೀಡರು ಕೆಂಪೇಗೌಡರು. ಅವರು ಮಾರ್ಗದರ್ಶನದಲ್ಲಿ ನಾವು ಹೋದ್ರೆ ನಮ್ಮ ಕರ್ನಾಟಕ ರಾಜ್ಯ ಶಾಂತಿಯಾಗಿರುತ್ತೆ. ನಾವು ಶಾಂತಿಯಾಗಿದ್ದೀವಿ. ನಮ್ಮ ಬ್ಯಾಂಗ್ಳೂರು ಸಿಟಿ ಇದೆ ಅಲ್ಲ, ನಮ್ಮ ಪ್ರಪಂಚದಲ್ಲಿ ನಂಬರ್ 1 ಗಾರ್ಡನ್ ಸಿಟಿ ಅಂತ ಹೇಳ್ತಾರೆ. ಎಲ್ಲಿನೂ ಇಲ್ಲ ನಮ್ಮ ದೇಶದಲ್ಲಿ, ನಮ್ಮ ಬೆಂಗಳೂರು ಬಿಟ್ರೆ ಎಲ್ಲಿನೂ ಇಲ್ಲ. ಇವತ್ತು ಏರ್ಪೋರ್ಟ್ ಏನಿದೆ ಕೆಂಪೇಗೌಡರ ಹೆಸರು ಮೇಲೆ ಇಟ್ಟಿದ್ದಾರೆ. ಅಷ್ಟು ದೊಡ್ಡ ವ್ಯಕ್ತಿ. ನಮ್ಗೆ ಬಹಳ ಖುಷಿ ಆಯ್ತು. ನಮ್ಮ ಇವತ್ತು ನಾವೆಲ್ಲ ಸೇರಿ ಕಡೆತನ ಎಲ್ಲ ನಮ್ಮ ಕೋಲಾರ ಜಿಲ್ಲಾ ಎಲ್ಲ ಕಾಂಗ್ರೆಸ್ ಜೊತೆ ಕಾಂಗ್ರೆಸ್ ವರ್ಕರ್ಸ್ ಎಲ್ಲ ಸೇರಿ, ಅಧ್ಯಕ್ಷರು, SC ST minorities ಎಲ್ಲ ಸೇರಿ ನಾವೆಲ್ಲ ಸೇರಿ ಮಾಡ್ತಾ ಇದ್ದೀವಿ. ಬಹಳ ಖುಷಿ ಆಯ್ತು. ಇನ್ನೊಂದು ಬಹಳ thanks ನಮ್ಮ ಅಧ್ಯಕ್ಷ.
ಹರ್ಷದಾಯಕವಾದಂಥ ವಿಷಯ ಎಲ್ಲರೂ ಹೇಳಿದಾಗೆ ಎಲ್ಲ ಜಾತಿಗಳನ್ನು, ಎಲ್ಲ ಧರ್ಮಗಳನ್ನು, ಎಲ್ಲ ಸಂಕೋಲೆಗಳನ್ನು ಬಿಟ್ಟು ಇವತ್ತಿನ ದಿವಸ ಇಡೀ ಜಗತ್ತಿನಲ್ಲಿ ಬ್ಯಾಂಗ್ಳೂರ್ ಅಂತ ಹೇಳಿದ್ರೆ ಅದು ಬ್ಯಾಂಗ್ಳೂರ್, ಬೆಂಗಳೂರು ಸಿಟಿ ಇರ್ತಕ್ಕಂಥ ಒಂದು ಹೆಸರನ್ನು ತಂದುಕೊಟ್ಟಿದ್ದಾರೆ. ಕಾರಣ ಆ ಮಹಾನುಭಾವ ಹಾಕಿದ ಫೌಂಡೇಶನ್. ಅದರಿಂದ ಇದೇನು ತೋರಿಸುತ್ತೆ ಅಂತ ಹೇಳಿದ್ರೆ, ನಾವು ಪರಸ್ಪರ ಮನಸ್ಸಿನಲ್ಲಿ ಏನೋ ಇಟ್ಕೊಂಡು ಏನೋ ಮಾಡೋಕೆ ಹೋದ್ರೆ ಯಾವುದು ಉದ್ಧಾರ ಆಗೋಲ್ಲ. ಇವತ್ತು ಬೆಂಗಳೂರು ಅಷ್ಟು ಡೆವಲಪ್ ಆಗಿದೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರ್ಬೋದು. ಇವತ್ತಿನ ದಿವಸ ಒಂದು ವಿಷಯವನ್ನು ಇಲ್ಲಿ ಹೇಳಬೇಕಾದ್ರೆ, ಏನಾದರೂ ಮಾಡಿ ಇದನ್ನ ಬೆಂಗಳೂರು ಕುಂಠಿತಗೊಳಿಸಬೇಕು ಅಂತ ಹೇಳ್ಬಿಟ್ಟು ಮಹಾನ್ ತಾಯಿ ಬಹಳ ಪ್ರಯತ್ನ ಪಟ್ಟರು. ನೀರೇ ಬಿಡಬಾರ್ದು ಅಂತ ಆ ಮಹಾನ್ ತಾಯಿ ಸ್ವರ್ಗಕ್ಕೆ ಹೊರಟೋದ್ರು ಹಿಂದೆ ಜಯಲಲಿತಾ. ಹೀಗೆಲ್ಲ ನಡೀತಿರ್ಬೇಕಾದ್ರೆ ಇವತ್ತು ಯಾಕೆ ಇಂಥ ದೊಡ್ಡ ಹೆಸರು ಇದಕ್ಕೆ ಬಂತು? ಅದು ದುರದೃಷ್ಟ ಅಂತ ಹೇಳಿದ್ರೆ, ಯಾಕೋ ಏನೋ ದಕ್ಷಿಣ ಭಾರತದಲ್ಲಿ ಇವತ್ತು ನಮ್ಮ ಬ್ಯಾಂಗ್ಳೂರು ಅಂತ ಹೇಳಿದ್ರೆ ಉತ್ತರ ಭಾರತದಲ್ಲಿ ಸ್ವಲ್ಪ ಕಿರಿಕಿರಿ ಮಾಡ್ತಾರೆ. ಅದಾಗಬಾರ್ದು. ಫಾರ್ ಎಕ್ಸಾಂಪಲ್, ಈ ಹೆಸರನ್ನ ಹಾಗೆ ಉಳಿಸ್ಕೊಂಡು ಹೋಗೋಣ. ಆ ಮಹಾನ್ ನಾಯಕ ಅಂತ ಒಂದು ಬುದ್ಧಿ ಬುದ್ಧಿ ಶಕ್ತಿ ಬರಲಿ ಅಂತ ಹೇಳಿ ನನ್ನ ಮಾತು ನಿಲ್ಲಿಸ್ತಾ ಇದ್ದೇನೆ.
516ನೇ ವರ್ಷದ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ನಾಡ ಹಬ್ಬದ ರೀತಿಯಾಗಿ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದು
ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತೆ ಪಕ್ಷದ ಅಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ ಜಿಯವರು ಮತ್ತೆ ಈ ಭಾಗದ 7 ಬಾರಿ ಗೆದ್ದಿರುವಂಥ ಈ ಕ್ಷೇತ್ರದ ಪಕ್ಷದ ನಾಯಕರು ಕೆ.ಎಚ್. ಮುನಿಯಪ್ಪಜಿಯವರ ಆದೇಶದ ಮೇರೆಗೆ ಇವತ್ತು ಅದೇ ರೀತಿಯಾಗಿ ನಮ್ಮ ಪಕ್ಷದ ಕಾರ್ಯಾಧ್ಯಕ್ಷರಾದಂಥ ಊರ್ಬಾಗಲು ಶ್ರೀನಣ್ಣವರ ಅಧ್ಯಕ್ಷತೆಯಲ್ಲಿ ಎಲ್ಲ ಘಟಕಗಳ ಪದಾಧಿಕಾರಿಗಳು, ಅಧ್ಯಕ್ಷರುಗಳ ಸಮ್ಮುಖದಲ್ಲಿ ಕೂಡ ಇವತ್ತು ನಾವು ಮೊಟ್ಟ ಮೊದಲ ಬಾರಿಗೆ ನಾವು ಯಾವತ್ತೂ ಪ್ರತಿ ವರ್ಷನೂ ಆಚರಣೆ ಮಾಡ್ತಾ ಕಾಂಗ್ರೆಸ್ ಕಚೇರಿಯಲ್ಲಿ ಅದ್ದೂರಿಯಾಗಿ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ನಾಡಪ್ರಭು ಅಂತೇಳಿ ಹೆಸರು ಪಡೆದಂಥ ಕೆಂಪೇಗೌಡ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ನಾವು ಇವತ್ತು ಎಲ್ಲ ರೀತಿಗಳಲ್ಲಿ ಕೂಡ ನಮ್ಮ ಸೀನಣ್ಣವರು, ವೆಂಕಟಣ್ಣವರಾಗ್ಬೋದು, ನಮ್ಮ ಸೋಮು ಅವರಾಗ್ಬೋದು, ಶಾಸ್ತ್ರಿ ಅವರಾಗ್ಬೋದು, ನಮ್ಮ ಇಕ್ಬಾಲ್ಜಿ ಅವರಾಗ್ಬೋದು, ಬಹಳಷ್ಟು ಜನ ಹಾಡಿನ ಮುಖಾಂತರ ನಮ್ಮ ಕೃಷ್ಣೇಗೌಡರು ಬಹಳ ಅದ್ದೂರಿಯಾಗಿ ರಚನೆ ಮಾಡಿದ್ರು. ಬಹಳ ಅದ್ದೂರಿಯಾಗಿ ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಅವರ ಕನಸುಗಳು ಯಾವ ರೀತಿ ಬೆಂಗಳೂರು ಅಭಿವೃದ್ಧಿ ಇದೆ ಅಲ್ಲ, ಇಡೀ ರಾಜ್ಯದ ಅಭಿವೃದ್ಧಿ ಕಡೆ ಕೂಡ ಅವರು ಬಹಳಷ್ಟು ಅಭಿವೃದ್ಧಿಗಳಿಗೆ ಕೈ ಜೋಡಿಸಿ ಕೆಲಸಗಳು ಕೂಡ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಅವರ ಕನಸುಗಳು ನನಸಾಗಲಿ, ನಾವು ಎಲ್ಲ ಪಕ್ಷದ ವತಿಯಿಂದ ಎಲ್ಲರೂ ಕೈ ಜೋಡಿಸಿ ಅವರ ಕನಸುಗಳನ್ನು ನನಸು ಮಾಡೋದಕ್ಕೆ ನಾವೆಲ್ಲರೂ ಸಹಕರಿಸೋಣ ಅಂತ ಹೇಳ್ತಾ, ನನಗೂ ಕರೆದು ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮ ಕಾರ್ಯಾಧ್ಯಕ್ಷರಿಗೂ ಎಲ್ಲರೂ ಘಟಕಗಳ ಅಧ್ಯಕ್ಷರಿಗೂ ಪದಾಧಿಕಾರಿಗಳಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ.
ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ನಮ್ಮ ವಸಿಷ್ಠ ಅರಿವಾಗುತ್ತೆ. ಕೆಂಪೇಗೌಡರು ಕೋಟೆ ಹೆಬ್ಬಾಗಿಲನ್ನ ಸುಮಾರು ಬಾರಿ ಕಟ್ತಾರೆ, ಆದ್ರೆ ಹೆಬ್ಬಾಗಿಲು ನಿಲ್ಲೋದಿಲ್ಲ. ಒಬ್ಬ ಇವರು ಬಂದು ಆ ಕೋಟೆ ಹೆಬ್ಬಾಗಿಲು ನಿಲ್ಬೇಕಾದ್ರೆ ಏನಪ್ಪ ಮಾಡೋದು ಅಂತ ಕೆಂಪೇಗೌಡರು ಚಿಂತಾಕ್ರಾಂತರಾಗಿ ಹಾಸಿಗೆಯನ್ನ ಹಿಡಿದು ಬಿಡ್ತಾರೆ. ಆ ಹಾಸಿಗೆಯನ್ನ ಹಿಡಿದಾಗ ಒಳ್ಳೊಳ್ಳೆ ಪಂಡಿತರು ಬರ್ತಾರೆ, ಒಳ್ಳೊಳ್ಳೆ ಇಂಜಿನಿಯರ್ಸ್ ಬರ್ತಾರೆ, ಅವರೆಲ್ಲ ಕೂಡ ಒಳ್ಳೊಳ್ಳೆ ಸಲಹೆಗಳನ್ನ ಕೊಡ್ತಾರೆ. ಅವರೆಲ್ಲ ಸಲಹೆಯಂತೆ ಆ ಹೆಬ್ಬಾಗಿಲನ್ನ ನಿಲ್ಲಿಸ್ತಾರೆ. ಆದ್ರೆ ಕೂಡ ಹೆಬ್ಬಾಗಿಲು ನಿಲ್ಲೋದಿಲ್ಲ. ಒಬ್ಬ ಪಂಡಿತರು ಬಂದು ಇದಕ್ಕೆ ನರಬಲಿಯನ್ನ ಕೊಡ್ಬೇಕು ಅಂತಾರೆ. ನರಬಲಿಯನ್ನ ಕೊಡ್ಬೇಕಾದ್ರೆ ನನ್ನನ್ನೇ ನಾನೇ ಅರ್ಪಣೆ ಮಾಡ್ಕೊಂತೀನಿ ಅಂತ ಕೆಂಪೇಗೌಡರು ಹೇಳ್ತಾರೆ. ಆದ್ರೆ ಆ ಪಂಡಿತರು ಹೇಳ್ತಾರೆ, ನರಬಲಿ ಅಂದ್ರೆ ಒಬ್ಬ ತುಂಬ ಗರ್ಭಿಣಿಯ ಬಲಿ ಬೇಕು, ಇಲ್ಲಾಂದ್ರೆ ನಿಲ್ಲೋದಿಲ್ಲ ಬಾಗಿಲು ಅಂತ ಹೇಳ್ತಾರೆ. ಆ ಮಾತನ್ನ ಆ ಒಂದು ಮನೆಯ ಬಾಗಿಲ ಮೊರೆಯಲ್ಲಿ ನಿಂತು ಕೆಂಪೇಗೌಡರ ಸೊಸೆ ಲಕ್ಷ್ಮೀದೇವಿ ಅಂತ ಕೆಂಪೇಗೌಡರ ಸೊಸೆ ಆ ಮಾತನ್ನ ಕೇಳಾಕ್ಸ್ಕೊಂತಾರೆ. ಆ ಕೆಂಪೇಗೌಡರು ಯಾರಿಗೂ ಕೊಡ್ಲಿ, ನನ್ನ ನಾಡಿನ ಯಾವ ಹೆಣ್ಣಿನ ಬಲಿಯೂ ಕೂಡ ನಾನು ಕೊಡೋದಿಲ್ಲ, ಆ ಕೋಟೆ ಬಾಗಿಲು ನಿಲ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಆ ಕೋಟೆ ಕಟ್ಟಲಿಲ್ಲ ಅಂದ್ರೆ ಕೂಡ ಪರವಾಗಿಲ್ಲ ಅಂತ ಕೆಂಪೇಗೌಡರು ಅದನ್ನ ನಿರಾಕರಿಸ್ತಾರೆ. ಅವಾಗ ಕೆಂಪೇಗೌಡರ ಸೊಸೆ ನನ್ನ ಮಾವನ ಒಂದು ಕಾರ್ಯವನ್ನ ಸಂಪೂರ್ಣವಾಗಿ ಮುಗಿಯೋದಕ್ಕೆ ನಾನು ಏನಾದ್ರೂ ಒಂದು ತ್ಯಾಗ ಮಾಡಬೇಕು ಅಂತ ರಾತ್ರೋರಾತ್ರಿ ತನ್ನ ಮಾವನಿಗೆ ಗಂಡನಿಗೆ ಕಾಲಿಗೆ ನಮಸ್ಕಾರ ಹಾಕೊಂಡು ರಾತ್ರೋರಾತ್ರಿ ಹೋಗಿ ಆ ತುಂಬ ಗರ್ಭಿಣಿಯಾದಂತಹ ಸಿರಿದೇವಿಯಾದ ಆ ಲಕ್ಷ್ಮೀ ದೇವಿಯು ಹೋಗಿ ಆ ತನ್ನನ್ನು ತಾನೇ ಬಲಿಯನ್ನ ಪಡೆಯೋದ್ರ ಮುಖಾಂತರ ಆ ಕೋಟೆ ಹೆಬ್ಬಾಗಿಲಿಗೆ ತುಂಬ ಗರ್ಭಿಣಿಯನ್ನ ಬಲಿಯನ್ನ ತನ್ನನ್ನು ತಾನು ಅರ್ಪಿಸ್ಕೊಂಡಾಗ ನಂತರ ಆ ಹೆಬ್ಬಾಗಿಲು ನಿಲ್ಲುತ್ತೆ. ಆಮೇಲೆ ಕೆಂಪೇಗೌಡರು ನನ್ನ ಸೊಸೆ ಹಿಂಗಾಗ್ಬಿಟ್ಲಲ್ಲ ಅಂತ ಹೇಳ್ಬಿಟ್ಟು ತುಂಬಾ ನೋವು ಪಡಿತಾರೆ. ಆದ್ರೂ ಕೂಡ ಹೆಬ್ಬಾಗಿಲನ್ನ ಕಟ್ತಾರೆ, ಕೆರೆ ಕುಂಟೆಗಳನ್ನ ಕಟ್ತಾರೆ, ಸಾವಿರಾರು ಕೆರೆಗಳನ್ನ ಕಟ್ತಾರೆ. ಆ ಒಂದು ವಿಚಾರಧಾರೆ ಇರೋದ್ರಿಂದ ಕೂಡ ಇವತ್ತು ಪ್ರಪಂಚದಲ್ಲಿ ಬೆಂಗಳೂರು, ಬೆಂತಕಾಳೂರು, ಬೇಗೂರು ಅನ್ನುವಂಥ ಹೆಸರುಗಳನ್ನ ನಾಮಾಂಕಿತವಾಗಿ ಬೆಂಗಳೂರು ಅಂತ ನಾಮಾಂಕಿತವಾಗಿ ಇವತ್ತು ಕೆಂಪೇಗೌಡರ ಒಂದು ವಿಮಾನ ನಿಲ್ದಾಣದಲ್ಲಿ ಅವರ ಪುತ್ಥಳಿ 108 ಅಡಿ ಪುತ್ಥಳಿಯನ್ನ ನಿರ್ಮಾಣ ಮಾಡಿದ್ದಾರೆ. ಇವತ್ತು ನಮ್ಮ ಕೆ.ಎಚ್. ಮುನಿಯಪ್ಪಾಜಿಯವರ ಒಂದು ಅಧ್ಯಕ್ಷತೆಯಲ್ಲಿ ಅಲ್ಲೂ ಕೂಡ ಅಭೂತಪೂರ್ವವಾಗಿ ಕಾರ್ಯಕ್ರಮ ನಡೀತಾ ಇದೆ. ಆಮೇಲೆ ಏನು 7 ಗೋಪುರ, 4 ಗೋಪುರಗಳು, 3 ದ್ವಾರಗಳು, ಅಲ್ಲಿಂದ ಪುರಪ್ರವೇಶ ಅಂತ ಅಲ್ಲಿಂದ ಒಂದು ಜ್ಯೋತಿಯನ್ನ ತೆಗೆದುಕೊಂಡು ನಮ್ಮ ಬಾಬು ಜಗಜೀವನ್ ರಾಮ್ ಅವರ ಒಂದು ಸಭಾಂಗಣದಲ್ಲಿ ಇವತ್ತು ರಾಜ್ಯ ಮಟ್ಟದಲ್ಲಿ ಒಳ್ಳೆಯ ಅತ್ಯುತ್ತಮವಾಗಿ ಅರ್ಥಪೂರ್ಣವಾಗಿ ಒಂದು ದೊಡ್ಡ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಆಮೇಲೆ ಒಂದು ಜಾಗ ಕೂಡ ಇವತ್ತು ಮಂಜೂರು ಮಾಡಿದ್ದಾರೆ. ನಮ್ಮ ಆ 5 ಎಕರೆ ಜಮೀನನ್ನು ಕೂಡ ಕೆಂಪೇಗೌಡರ ಒಂದು ಇದಕ್ಕೆ ಮಂಜೂರು ಕೂಡ ಮಾಡಿದ್ದಾರೆ. ಸೋಮನಹಳ್ಳಿ ಬ್ರಿಡ್ಜ್ ಹತ್ರ, ಸೋಮನಹಳ್ಳಿ ಬ್ರಿಡ್ಜ್ ಅಂದ್ರೆ ಹೆಬ್ಬಾಳ ರಿಂಗ್ ರೋಡ್ ಗೊರಗುಂಟೆಪಾಳ್ಯ ಆ ಕಡೆ, ಅಲ್ಲಿ ಕೂಡ ಜಮೀನು ಮಂಜೂರು ಮಾಡಿದ್ದಾರೆ. ಅಲ್ಲಿ ಡಿ.ಕೆ. ಶಿವಕುಮಾರ್ ಅವರ ನೇತೃತ್ವದಲ್ಲಿ ಗುದ್ಲಿ ಪೂಜೆ ಕೂಡ ಮಾಡ್ತಾ ಇದ್ದಾರೆ. ಆಮೇಲೆ ಕೆಂಪೇಗೌಡರ ಅಭಿವೃದ್ಧಿ ಪ್ರಾಧಿಕಾರ ಅಂತ ಜ್ಞಾನಭಾರತಿಯಲ್ಲಿ ಒಳ್ಳೆ ದೊಡ್ಡ ಬಂಗ್ಲೆ ಇನ್ನು ಕಾಮಗಾರಿ ನಡೀತಾ ಇದೆ. ಇವತ್ತು ನಮ್ಮ ಉತ್ತೂರಲ್ಲೂ ಕೂಡ ಕೆಂಪೇಗೌಡರ ಒಂದು ಶಾಸನ ಕಲ್ಲುಗಳನ್ನು ಕೂಡ ಎಲ್ಲ ಮಸ್ತಾನ್ ಅಂತ ಅಧ್ಯಕ್ಷರು ಮಾಡಿದ್ರು. ಅವ್ರು ಎಲ್ಲ ಕಡೆ ಶಾಸನ ಕಲ್ಲುಗಳನ್ನ ಕ್ರೋಢೀಕರಿಸಿ ಎಲ್ಲ ಕಲ್ಲುಗಳನ್ನು ಕೂಡ ಅಲ್ಲಿ ಎತ್ಕೊಂಡು ಹೋಗಿದ್ದಾರೆ. ಮುಂದಿನ ದಿನಗಳಲ್ಲಿ ಅಂದ್ರೆ ಮುಂದಿನ ವರ್ಷಕ್ಕೆ ನನ್ನ ಪ್ರಕಾರ ಅವರ ಬಗ್ಗೆ ಎಲ್ಲ ಒಂದು ಭವನನೂ ನಿರ್ಮಾಣ ಆಗುತ್ತೆ. ಇನ್ನೂ ಒಳ್ಳೆ ದೊಡ್ಡ ಕಾರ್ಯಕ್ರಮಗಳು ಆಗಲಿ ಅಂತ ಬಯಸ್ತಾ ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬಂದಿದ್ದಾರೆ. ಇವತ್ತು.
ಕೆಂಪೇಗೌಡರು ಹುಟ್ಟಿದ ಊರು ಆಹುತಿ ಬರ್ತದೆ. ಅಲ್ಲಿ ನಾವು 10 ಎಕರೆ ಭೂಮಿಯನ್ನು ಕೊಡ್ತಾ ಇದ್ದೀವಿ. 10 ಎಕರೆ ಭೂಮಿಯಲ್ಲಿ ಕೆಂಪೇಗೌಡರ ಒಂದು ಮ್ಯೂಸಿಯಂ ಮಾಡಲಿ ಅಂತ ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಬರೋ ವರ್ಷಕ್ಕೆ ಆ 10 ಎಕರೆ ಭೂಮಿ ಸರ್ಕಾರಕ್ಕೆ ಬಂದು ಕೆಂಪೇಗೌಡರ ಒಂದು ಮ್ಯೂಸಿಯಂ ನಿರ್ಮಾಣ ಕೆಎಸ್ಸಿಎ ಕಾರ್ಯಕ್ರಮ ನಡೀತಾ ಇದೆ.
ಹಿಂದೆ ಬರ್ರಿ, ಹಂಗೆ ಒಂಚೂರು ಹಿಂದೆ ಬರ್ರಿ.
ಈ ಕಡೆ ಬಂದ್ಬಿಡಿ, ಬಂದ್ಬಿಡಿ ಬ್ರದರ್. ಇಲ್ಲ, ಈ ಕಡೆ ಬನ್ನಿ. ಇಲ್ಲ, ಇಲ್ಲ, ಗಾಡಿ.
ದೊಡ್ಡಬಳ್ಳಾಪುರ.